ಸ್ನೇಹಿತರೆ ಹಾಗೂ S S L ಸಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಹತ್ತನೆಯ ತರಗತಿಯ ಗಣಿತದ ಅಧ್ಯಾಯವಾದ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಕಾಣುತ್ತೆ, ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಪರಿಹಾರಗಳ ರೇಖಾಗಣಿತ ಮತ್ತು ಬೀಜಗಣಿತವಾಗಿ ಯಾವ ರೀತಿ ನಿರೂಪಣೆ ಮಾಡಬೇಕು ಅನ್ನೋದನ್ನ ಈ ಕೋಷ್ಟಕದ ಮೂಲಕ ತಿಳಿಯೋಣ. ಈಗ ಫಾರ್ ಎಕ್ಸಾಂಪಲ್ ರೇಖಾತ್ಮಕ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳಿಗೆ ಉದಾಹರಣೆ ತಗೋಣ. ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಐದು is equal to zero, ಎರಡು ಎಕ್ಸ್ ಮೈನಸ್ ಎರಡು y plus three is equal to zero ಅದ. ಅದರಲ್ಲಿ ಎಕ್ಸ್ ಏನು ಸಹಗುಣಕ ಇಲ್ಲಂದ್ರ, ಎಕ್ಸ್ ಸಹಗುಣಕ ಏನು ಇಲ್ಲಂದ್ರೆ ಇಲ್ಲಿ ಏನಿರ್ತದ, ಏನು ಇಲ್ಲಂದ್ರ ಒಂದ್ ಇರ್ತದ. ಆಗ ಎ ಒನ್ ಇದು A one x B one y plus C one ರೂಪದಾಗ ಇರ್ತದ, C one is equal to zero ಇರ್ತದ. ಹಂಗಾರೆ ಇಲ್ಲಿ ಎ ಒನ್ ಅಂದ್ರೆ ಏನಾಗ್ತದ, ಎ ಒನ್ ಅಂದ್ರ ಒಂದು, ಆಮೇಲೆ ಬಿ ಒನ್ ಅಂದ್ರೆ ಎರಡು, ಸಿ ಒನ್ ಅಂದ್ರೆ ಮೈನಸ್ ಐದು ಆಗ್ತದ. ಇಲ್ಲಿ ಒಂದನೇ ಸಮೀಕರಣದಾಗ ಆಗ್ತದ. ಇನ್ನು ಅದೇ ಎರಡನೇ ಸಮೀಕರಣದಲ್ಲಿ ಎ ಟು ಅಂದ್ರೆ ಎರಡು, ಬಿ ಟು ಅಂದ್ರೆ ಮೈನಸ್ ಎರಡು, ಸಿ ಟು ಅಂದ್ರೆ ಮೂರ್ ಆಗ್ತದ. ಸರ್ ಈಗ ಈ ಸಮೀಕರಣದ ಮೂಲಕ ನಾವು A one divide by two ಅಂದ್ರೆ ಒನ್ ಅಪಾನ್ ಟು ಆಗ್ತದ. ಯಾಕ ಏನೂ ಇಲ್ಲ ಅಂದ್ರೆ ಒಂದ್ ಇರ್ತದ, ಇಲ್ಲಿ ಒನ್ ಅಪಾನ್ ಟು ಸಹಗುಣಕ ಆಗ್ತದ, ಒನ್ ಅಪಾನ್ ಟು ಆಗ್ತದ. ಇನ್ನು B one divide by B two ಅಂದ್ರೆ ಮೈನಸ್ ಟು ಅಪಾನ್ ಟು ಅಂದಾಗ ಮೈನಸ್ ಟು ಅಪಾನ್ ಟು ಅಂದ್ರೆ ಒಂದ್ ಆಗ್ತದ, ಮೈನಸ್ ಒಂದ್ ಆಗ್ತದ. ಇನ್ನು C one divide by C two ಅಂದ್ರೆ ಮೈನಸ್ ಫೈವ್ ಅಪಾನ್ ತ್ರೀ ಆಗ್ತದ. ಅಂದ್ರೆ ಇದ್ರ ಮೂಲಕ ನಮ್ಗೆ ಗೊತ್ತಾಗ್ತದೆ ಏನಂದ್ರೆ ಅನುಪಾತಗಳ ಹೋಲಿಕೆ ಮಾಡಿದಾಗ A one divide by A two not is equal to B one divide by B two ಅದ. ಯಾಕಂದ್ರೆ A one divide by A two ಒಂದ್ ಎರಡಂಶ ಒಂದ್ ಎರಡನೇ ಒಂದದ, ಇದು ಮೈನಸ್ ಒಂದ್ ಬರ್ತಕ್ಕಂಥದ್ದು. ಹಂಗಾರ ಎರಡನೇ ಒಂದು ಮೈನಸ್ ಒಂದಕ್ಕೆ ಸಮ ಆಗಲ್ಲ. ಆದ್ರಿಂದ ಇಂತಹ ಪರಿಹಾರಗಳು ಅನನ್ಯವಾಗಿರ್ತವೆ, ಅಂದ್ರೆ ಒಂದೇ ಒಂದು ಪರಿಹಾರವನ್ನು ಹೊಂದಿರ್ತದ. ಹಂಗಾರೆ ನಕ್ಷೆಯಲ್ಲಿ ಪ್ರತಿನಿಧಿಸಿದಾಗ ನಾವು ಗ್ರಾಫ್ ಹಾಳೆಯ ಮೂಲಕ ಅದನ್ನ ತೆಗೆದಾಗ ರೇಖೆಗಳು ಪರಸ್ಪರ ಗ್ರಾಫ್ ಹಾಳೆಯಲ್ಲಿ ಛೇದಿಸ್ತವೆ. ಯಾವ ರೀತಿ ಛೇದಿಸ್ತಾವ ಅಂದ್ರೆ ಈ ರೀತಿ ಛೇದಿಸ್ತಾವು. ಒಂದು ಗ್ರಾಫ್ ಹಾಳೆಯನ್ನು ತೆಗೆದುಕೊಂಡಾಗ ಗ್ರಾಫ್ ಹಾಳೆಯಲ್ಲಿ ಪರಸ್ಪರ ಈ ರೀತಿ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತಾವ, ಒಂದೇ ಒಂದು ಬಿಂದು ಛೇದಿಸ್ತಾವ. ಅದಕ್ಕೆ ಒಂದೇ ಒಂದು ಪರಿಹಾರ ಎಕ್ಸ್ ಮತ್ತು ವೈ ಪರಿಹಾರಗಳು ಇರ್ತಕ್ಕಂಥದ್ದು.
ಇನ್ನ ನೆಕ್ಸ್ಟ್ ಬರ್ತಕ್ಕಂಥದ್ದು x minus two y minus five equal to zero, ಎರಡು x minus four y minus ten equal to zero ಅದ. ಹಂಗಾರೆ ಇಲ್ಲಿ a one divide by a two ಏನಾಗ್ತದ ನೋಡ್ರಿ, a one divide by a two ಎರಡನೇ ಒಂದ್ ಆಗ್ತದ. ಇನ್ನ b one divide by b two minus ಎರಡು ಅದ, b one b two minus ನಾಲ್ಕು ಅದ. ಅವಾಗ ಮೈನಸ್ ಎರಡು ಡಿವೈಡ್ ಬೈ ಮೈನಸ್ ನಾಲ್ಕು ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಎರಡು ಒಂದೇ ಎರಡು ನಾಲ್ಕು ಅಂದ್ರೆ ಅದು ಎರಡನೇ ಒಂದ್ ಆಗ್ತದ. Plus c one divide by c two minus ಐದು ಅಪಾನ್ ಮೈನಸ್ ಹತ್ತು ಅದ. ಅವಾಗ ಇದನ್ನು ಕಟ್ತಾ ಹೊಡೆದಾಗ ಐದು ಒಂದೇ ಐದು ಎರಡೇ ಹತ್ತು ಆಗ್ತದೆ, ಎರಡನೇ ಒಂದ್ ಆಗ್ತದೆ. ಅಂದ್ರೆ a one divide by a two is equal to b one divide by b two is equal to c one divide by c two ಆಗ್ತದೆ. ಅಂದ್ರೆ ಎಲ್ಲವುಗಳು ಅನುಪಾತ ಸಮವಾಗಿರೋದ್ರಿಂದ ಇಲ್ಲಿ ಅಸಂಖ್ಯಾತ ಪರಿಹಾರಗಳು ಕಂಡುಬರ್ತಾವು. ಅಂದ್ರ ಒಂದು ರೇಖೆಯ ರೇಖೆಯು ಮತ್ತೊಂದು ರೇಖೆ ಮೇಲೆ ಐಕ್ಯ ಆಗ್ತದ. ಐಕ್ಯ ಆಗ್ತಕ್ಕಂತ ರೇಖೆಗಳು ನಕ್ಷೆ ಮೂಲಕ ಪ್ರತಿನಿಧಿಸಿದಾಗ ಉಂಟಾಗ್ತಾವು. ಇನ್ನ x minus two y minus five is equal to zero, ಎರಡು x minus four y plus three is equal to zero. ಇಲ್ಲಿ a one divide by a two ಎರಡನೇ ಒಂದ್ ಆಗ್ತದ. ಇನ್ನು b one divide by b two ಅಂದಾಗ ಮೈನಸ್ ಎರಡು ಅಪಾನ್ ಮೈನಸ್ ನಾಲ್ಕು ಅಂದಾಗ ಕಟ್ತಾ ಹೊಡೆದಾಗ ಎರಡನೇ ಒಂದ್ ಆಗ್ತದ. ಇನ್ನ c one divide by c two minus ಐದು ಅಪಾನ್ ಮೂರ್ ಆಗ್ತದ. ಹಂಗಾರೆ ಇದ್ರ ಮೂಲಕ ನಮ್ಗೆ ಗೊತ್ತಾಗ್ತದ a one divide by a two is equal to b one divide by b two is equal to c not is equal to c one divide by c two ಆಗ್ತದ. ಅಂದ್ರೆ ಇದ್ರಕ್ಕೆ ಯಾವುದೇ ರೀತಿಯ ಪರಿಹಾರಗಳಿಲ್ಲ, ಯಾಕಂದ್ರೆ ರೇಖೆಗಳು ಸಮಾಂತರ ರೇಖೆಗಳಾಗಿರೋದ್ರಿಂದ ನಕ್ಷಾ ರೂಪದಲ್ಲಿ ಪ್ರತಿನಿಧಿಸಿದಾಗ ರೇಖೆಗಳು ಸಮಾಂತರವಾಗಿರೋದ್ರಿಂದ ಯಾವುದೇ ರೀತಿಯ ಪರಿಹಾರಗಳು ಬರಲ್ಲ. ಇನ್ನ ವರ್ಜಿಸುವ ವಿಧಾನದ ಮೂಲಕ ರೇಖಾತ್ಮಕ ಸಮೀಕರಣಗಳನ್ನ ಬಿಡಿಸ್ತಕ್ಕಂಥದ್ದು ವರ್ಜಿಸುವ ವಿಧಾನ. ಈಗ x plus y is equal to ಹದಿನಾಲ್ಕು ಮತ್ತು x minus y is equal to ನಾಲ್ಕು ಅದ. ಈಗ x plus y is equal to ಹದಿನಾಲ್ಕು, ಅದ್ರ ಕೆಳಗೆ x minus y is equal to ನಾಲ್ಕು ಬರ್ಕೊಂಡು ಈಗ ಒಂದನೇದು ಸಮೀಕರಣ ಒಂದನ್ನು, ಎರಡನೇದು ಸಮೀಕರಣ ಎರಡನ್ನು. ಅವಾಗ ಈಗ ನಾವು ಪ್ಲಸ್ ವೈ ಮೈನಸ್ ವೈ ಎರಡು ಕ್ಯಾನ್ಸಲ್ ಆಗ್ತದ. ನಂತರ ಒಂದು ಎಕ್ಸ್ ದಲ್ಲಿ ಒಂದು ಎಕ್ಸ್ ಕೂಡಿಸಿದಾಗ ಸಮೀಕರಣ ಒಂದು ಸಮೀಕರಣ ಎರಡನ್ನ ಕೂಡಿಸಿದಾಗ ಒಂದು ಎಕ್ಸ್ ದಲ್ಲಿ ಒಂದು ಎಕ್ಸ್ ಕೂಡಿಸಿದಾಗ ಎರಡು ಎಕ್ಸ್, ಹದಿನಾಲ್ಕರಲ್ಲಿ ನಾಲ್ಕನ್ನ ಕೂಡಿಸಿದಾಗ ಹದಿನೆಂಟು ಆಗ್ತದ. ಎರಡು ಎಕ್ಸ್ is to ಹದಿನೆಂಟು, ಎರಡು ಈ ಕಡೆ ಬಂದಾಗ ಡಿವೈಡ್ ಆಗ್ತದ, ಸಿಕ್ಸ್ ಟು ಒಂಬತ್ತು ಆಗ್ತದ. ಎಕ್ಸ್ ನ ಈ ಬೆಲೆಯನ್ನು ಎಕ್ಸ್ is to ಒಂಬತ್ತು ಈ ಬೆಲೆಯನ್ನ ಸಮೀಕರಣ ಒಂದರಲ್ಲಿ ತುಂಬೋಣ. ಸಮೀಕರಣ ಒಂದರಲ್ಲಿ ತುಂಬಿದಾಗ x plus y is equal to ಹದಿನಾಲ್ಕು ಅದ. ಈಗ ಎಕ್ಸ್ ಅಂದ್ರೆ ಒಂಬತ್ತು ತುಂಬಿದಾಗ ಒಂಬತ್ತು ಪ್ಲಸ್ ವೈ is to ಹದಿನಾಲ್ಕು, ವೈ is to ಹದಿನಾಲ್ಕು ಮೈನಸ್ ಒಂಬತ್ತು ಮಾಡಿದಾಗ ವೈ is to ಐದು ಆಗ್ತಕ್ಕಂಥದ್ದು. ಇನ್ನ ಎಕ್ಸ್ ಪ್ಲಸ್ ಮೂರು ವೈ is to ಎಂಟು ಮತ್ತು ಎರಡು x plus y is to ಆರು, ಇದು ಈ ಸಮೀಕರಣವನ್ನು ಬಿಡಿಸೋಣ. ನೋಡಿ, ಕೊಟ್ಟಂತ ಒಂದನೇ ಸಮೀಕರಣ x plus three y is to ಎಂಟು ಸಮೀಕರಣ ಒಂದನ್ನೋಣ, ಎರಡು x plus y is to ಆರು ಸಮೀಕರಣ ಎರಡು ಅನ್ನೋಣ. ಈಗ ನಾವು ಸಮೀಕರಣವನ್ನ ಕ್ಯಾನ್ಸಲ್ ಮಾಡ್ಬೇಕಾದ್ರೆ ಸಮಗೊಳಿಸ್ಬೇಕಾಗ್ತದ. ಅವಾಗ ಇಲ್ಲಿ ಎಕ್ಸ್ ಒಂದ್ ಎಕ್ಸ್ ಅದ, ಇಲ್ಲಿ ಎರಡ್ ಎಕ್ಸ್ ಅದ. ಸಮಗೊಳಿಸಿದಾಗ ಸಮೀಕರಣ ಒಂದಕ್ಕೆ ಎರಡರಿಂದ ಗುಣಾಕಾರ ಮಾಡೋಣ, ಸಮೀಕರಣ ಎರಡಕ್ಕೆ ಒಂದರಲ್ಲಿ ಗುಣಾಕಾರ ಮಾಡೋಣ.
ಅವಾಗ ಎರಡರಲ್ಲಿ ಗುಣಾಕಾರ ಮಾಡಿದಾಗ ಏನಾಗ್ತದ? ಸಮೀಕರಣ ಒಂದಕ್ಕೆ ಎರಡರಲ್ಲಿ ಗುಣಾಕಾರ ಮಾಡಿದಾಗ ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಎರಡು ಇಂಟು ಮೂರು ಮೂರು ಅಂದ್ರೆ ಆರು ವಾಯ್, ನಂತರ ಎಂಟೆರಡ್ಲೆ ಹದಿನಾರು ಆಗ್ತದ. ಈಗ ಎರಡು x plus ಆರು ವೈ is equal to ಹದಿನಾರು ಆಯ್ತು. ಇನ್ನೊಂದು ಎರಡು x plus y equal to ಆರು ಆಗ್ತದೆ. ಈಗ ನಂತರ ಚಿಹ್ನೆಗಳನ್ನು ಚೇಂಜ್ ಮಾಡೋಣ, ಚಿಹ್ನೆಗಳನ್ನು ಚೇಂಜ್ ಮಾಡೋಣ. ಅವಾಗ ಇಲ್ಲಿ ಪ್ಲಸ್ ಇರ್ತದೆ, ಪ್ಲಸ್ ಇದ್ದಲ್ಲಿ ಮೈನಸ್ ಆಗ್ತದೆ, ಅಂತ ಇಲ್ಲಿ ಪ್ಲಸ್ ಇರೋದು ಮೈನಸ್ ಆಗ್ತದೆ, ಪ್ಲಸ್ ಇದ್ದಲ್ಲಿ ಮೈನಸ್ ಆಗ್ತದೆ. ನಂತರ ಎರಡು ವೈ ಎಕ್ಸ್ ಎರಡು ಎಕ್ಸ್ ಕ್ಯಾನ್ಸಲ್ ಆಗ್ತದೆ. ಎರಡು ಎಕ್ಸ್ ಎಕ್ಸ್ ಎರಡು ಎಕ್ಸ್ ಕ್ಯಾನ್ಸಲ್ ಆಗಿ ಆರು ವಾಯ್ದಲ್ಲಿ ಒಂದು ವಾಯ್ ಕಳೆದಾಗ ಐದು ವಾಯ್, ಹದಿನಾರದಲ್ಲಿ ಆರು ಕಳೆದಾಗ ಹತ್ತು, ಐದು ವೈ ಈಕ್ವಲ್ ಟು ಹತ್ತು, ವೈ ಈಕ್ವಲ್ ಟು ಹತ್ತು ಅಪಾನ್ ಎರಡು ಅಂದಾಗ ವೈ ಈಕ್ವಲ್ ಟು ಎರಡು ಆಗ್ತದೆ. ಈ ವಾಯ್ನ ಬೆಲೆಯನ್ನ ಸಮೀಕರಣ ಒಂದರಲ್ಲಿ ನಾವು ಆದೇಶನ ಮಾಡಿದಾಗ ಏನಾಗ್ತದ್ರೆ, ಸಮೀಕರಣ ಒಂದು ಏನದ ಅಂದ್ರೆ x plus three y equal to eight ಅದ. ಅವಾಗ ಎಕ್ಸ್ ಪ್ಲಸ್ ತ್ರೀ ವೈ ಬೆಲೆ ಎರಡು ಅದ, ತ್ರೀ ಇಂಟು ಎರಡು ಆಗ್ತದೆ ಈಕ್ವಲ್ ಟು ಎಂಟು, ಮೂರಲ್ಲಿ ಆರು, ಆರದ ಕಡೆ ಸೈಡ್ ಬಂದಾಗ ರೈಟ್ ಬಲಭಾಗ ಬಂದಾಗ ಮೈನಸ್ ಆಗ್ತದ. ಅವಾಗ ಎಕ್ಸ್ ಈಕ್ವಲ್ ಟು ಎಂಟು ಮೈನಸ್ ಆರು ಅಂದ್ರೆ ಎಕ್ಸ್ ಬೆಲೆ ಎರಡು ಬರ್ತಕ್ಕಂಥದ್ದು. ಇನ್ನ ರೇಖಾತ್ಮಕ ಸಮೀಕರಣಗಳನ್ನ ನಕ್ಷಾ ವಿಧಾನದ ಮೂಲಕ ಬಿಡಿಸ್ತಕ್ಕಂಥದ್ದು. ಇಲ್ಲಿ ನಕ್ಷಾ ವಿಧಾನದ ಮೂಲಕ ಬಿಡಿಸ್ಬೇಕಾದ್ರೆ ಮೊದಲ ಸಮೀಕರಣದ ಬೆಲೆಗಳನ್ನ ನಾವು ಕಂಡುಹಿಡಿಬೇಕಾಗ್ತದೆ. ಅಂದ್ರೆ ಸಮೀಕರಣ ಬೆಲೆ x plus y equal to ಎಂಟದ, x minus y equal to ಎರಡದ ನಕ್ಷಾ ವಿಧಾನದಿಂದ ಬಿಡಿಸಿದಾಗ x plus y equal to zero, ಆಗ ವೈ ಈಕ್ವಲ್ ಟು ಏನಾಗ್ತದ, ವೈ ಈಕ್ವಲ್ ಟು ಎಂಟು ವೈ ಎಕ್ಸ್ ಇದಕ್ಕೆ ಬಂದಾಗ ಮೈನಸ್ ಎಕ್ಸ್ ಆಗ್ತದ. ಈಗ ಫಸ್ಟ್ ಎಕ್ಸ್ ಬೆಲೆ ಜೀರೋ ತೋರೋಣ. ಎಕ್ಸ್ ಬೆಲೆ ಜೀರೋ ತಗೊಂಡಾಗ ವೈ ಬೆಲೆ ಎಷ್ಟಾಗ್ತದ, ಎಂಟು ಆಗ್ತದ, ಅದ ಬಂದದ. ಇನ್ನ ನೆಕ್ಸ್ಟ್ ನಂತರ ಎಕ್ಸ್ ಬೆಲೆ ಏನಾದ್ರು ನಾವು ಎಕ್ಸ್ ಬೆಲೆ ಏನಾದ್ರು ಎಂಟು ಬದಲಾಗಿ ಒಂದು ತಗೊಂಡಾಗ ಎಂಟು ಮೈನಸ್ ಅಂದ್ರೆ ಏಳು ಬರ್ತದ. ಇನ್ನ ಎರಡು ತಗೊಂಡಾಗ ಆರು ಬರ್ತದ. ನಂತರ ಎಂಟು ತಗೊಂಡಾಗ ಎಂಟು ಮೈನಸ್ ಎಂಟು ಜೀರೋ ಬರ್ತದ. ಈ ರೀತಿ ನಮಗೂ ಬೆಲೆಗಳು ಸಿಗ್ತಾವ. ಅಂದ್ರೆ ಎಕ್ಸ್ ವೈ ಬೆಲೆಗಳು ಜೀರೋ ಎಂಟು ಒಂದು ಏಳು ಎರಡು ಆರು ಎಂಟು ಜೀರೋ ಬರ್ತಕ್ಕಂಥದ್ದು. ಇನ್ನು ಇದೇ ರೀತಿಯಾಗಿ x minus y equal to ಎರಡು ಅದ. ಈಗ ಎಕ್ಸ್ ಈಕ್ವಲ್ ಟು ಜೀರೋ ತೊಂಬದಾಗ ಅವಾಗ ಏನಾಗ್ತದ, zero minus y equal to ಎರಡು, ಅವಾಗ ಮೈನಸ್ ವೈ ಈಕ್ವಲ್ ಟು ಎರಡು, ವೈ ಈಕ್ವಲ್ ಟು ಮೈನಸ್ ಎರಡು ಆಗ್ತದ. ನೆಕ್ಸ್ಟ್ ಈಕ್ವಲ್ ಟು ಒನ್ ತುಂಬಿದಾಗ ಒಂದು ಮೈನಸ್ ವೈ ಈಕ್ವಲ್ ಟು ಎರಡು ಆಗ್ತದ. ಅವಾಗ ಮೈನಸ್ ವೈ ಈಕ್ವಲ್ ಟು ಎರಡು ಮೈನಸ್ ಒಂದು, ಅವಾಗ ವೈ ಈಕ್ವಲ್ ಟು ಮೈನಸ್ ಒಂದು ಆಗ್ತದ. ನಂತರ ಎಕ್ಸ್ ಈಕ್ವಲ್ ಟು ಎರಡು ತುಂಬಿದಾಗ ಎರಡು ಮೈನಸ್ ವೈ ಈಕ್ವಲ್ ಟು ಎರಡು, ಮೈನಸ್ ವೈ ಈಕ್ವಲ್ ಟು ಎರಡು ಮೈನಸ್ ಎರಡು ಅಂದಾಗ ವೈ ಈಕ್ವಲ್ ಟು ಜೀರೋ ಆಗ್ತದ. ನೆಕ್ಸ್ಟ್ ಈಕ್ವಲ್ ಟು ಮೂರು ತುಂಬಿದಾಗ ಮೂರು ಮೈನಸ್ ವೈ ಈಕ್ವಲ್ ಟು ಎರಡು ಆಗ್ತದ. ಅವಾಗ ಮೈನಸ್ ವೈ ಈಕ್ವಲ್ ಟು ಎರಡು ಮೈನಸ್ ಮೂರು ಅಂದಾಗ ವೈ ಈಕ್ವಲ್ ಟು ಮೈನಸ್ ಒಂದು ಆಗ್ತದ.
ಹಾಗಾದ್ರೆ ಈಗ ಟೇಬಲ್ ಇರ್ತಕ್ಕಂಥ ಎಲ್ಲ ಎಕ್ಸ್ ಮತ್ತು ವೈ ಬೆಲೆಗಳನ್ನ ಸಮೀಕರಣ x plus y equal to ಎಂಟು ಸಮೀಕರಣ ಬಿಂದುಗಳನ್ನು ಗುರುತಿಸಿದಾಗ ನಕ್ಷೆ ಈ ರೀತಿ ಬರ್ತಕ್ಕಂಥದ್ದು. ಗುರುತಿಸಿದಾಗ ನಕ್ಷೆ ಈ ರೀತಿ ಬರ್ತದ. ಆಗ ಎಕ್ಸ್ ಬೆಲೆ ಏನಾಗ್ತದ, ವೈ ಬೆಲೆಗಳು ಏನಾಗ್ತದ ಅಂದ್ರೆ ಇಲ್ಲಿ ಎಕ್ಸ್ ಬೆಲೆ ಐದ್ ಅದ, ವೈ ಬೆಲೆ ಮೂರ್ ಅದ. ವೈ ಈಕ್ವಲ್ ಟು ಮೂರು, ಇಲ್ಲಿ ಎಕ್ಸ್ ಈಕ್ವಲ್ ಟು ಎಷ್ಟದ, ಐದ್ ಅದ. ಈ ರೀತಿ ಬೆಲೆಗಳು ಬರ್ತಕ್ಕಂಥದ್ದು. ಮತ್ತೊಂದು ಸಮೀಕರಣ ನೋಡೋಣ. X plus four x plus y equal to ನಾಲ್ಕು, ಎರಡು x minus y equal to ಎರಡು ನಕ್ಷಾ ವಿಧಾನದಿಂದ ಬಿಡಿಸುತ್ತದೆ. ನೋಡ್ರಿ, x plus y equal to ನಾಲ್ಕದ. ಈಗ ಎಕ್ಸ್ ಬೆಲೆಗಳನ್ನ ತುಂಬುವಾಗ ಎಕ್ಸ್ ಪ್ಲಸ್ ವೈ ದಲ್ಲಿ ನಾಲ್ಕರಲ್ಲಿ x equal to zero ತುಂಬಿದಾಗ zero plus y equal to ನಾಲ್ಕು ಆಗುತ್ತೆ. ಅವಾಗ ವೈ ಈಕ್ವಲ್ ಟು ನಾಲ್ಕು ಆಗ್ತದ. ಎಕ್ಸ್ ಜೀರೋದಾಗ ವೈ ಬೆಲೆ ನಾಲ್ಕು ಆಗ್ತದ. ಎಕ್ಸ್ ಈಕ್ವಲ್ ಟು ಒಂದನ್ನ ತುಂಬಿದಾಗ one plus y equal to ನಾಲ್ಕು ಆಗ್ತದ. ಆಗ ವೈ ಈಕ್ವಲ್ ಟು ನಾಲ್ಕು ಮೈನಸ್ ಒಂದ್ ಅಂದಾಗ ಮೂರು ಬರ್ತದ. ಅದ ಸಮೀಕರಣದ ಎಕ್ಸ್ ಈಕ್ವಲ್ ಟು ಎರಡು ತುಂಬಿದಾಗ ಎರಡು ಪ್ಲಸ್ ವೈ ಈಕ್ವಲ್ ಟು ನಾಲ್ಕು ಆಗ್ತದ. ವೈ ಈಕ್ವಲ್ ಟು ನಾಲ್ಕು ಮೈನಸ್ ಎರಡು ಅಂದಾಗ ಎರಡು ಬರ್ತದ. ಇನ್ನು ಎಕ್ಸ್ ಈಕ್ವಲ್ ಟು ಮೂರು ತುಂಬಿದಾಗ ಮೂರು ಪ್ಲಸ್ ವೈ ಈಕ್ವಲ್ ಟು ನಾಲ್ಕು, ವೈ ಈಕ್ವಲ್ ಟು ನಾಲ್ಕು ಮೈನಸ್ ಮೂರು ಅಂದಾಗ ಒಂದು ಬರ್ತದ. ಇನ್ನು ಎರಡು x minus y equal to ಎರಡು ಅದ. ಇಲ್ಲಿ ಎಕ್ಸ್ ಬೆಲೆ ಜೀರೋ ತಗೊಂಡಾಗ ಎರಡು into zero minus y equal to ಎರಡು ಆಗ್ತದ. ಆಗ zero minus y equal to ಎರಡು, ವೈ ಈಕ್ವಲ್ ಟು ಮೈನಸ್ ಎರಡು ಆಗ್ತದ. ಇನ್ನು ಎಕ್ಸ್ ಈಕ್ವಲ್ ಟು ಎರಡು ತುಂಬಿದಾಗ ಎರಡು ಇಂಟು ಎರಡು ಎರಡು ನಾಲ್ಕು ಆಗ್ತದ. ನಾಲ್ಕು ಮೈನಸ್ ವೈ ಈಕ್ವಲ್ ಟು ಎರಡು ಆಗ್ತದ. ಮೈನಸ್ ವೈ ಈಕ್ವಲ್ ಟು ಎರಡು ಮೈನಸ್ ನಾಲ್ಕು ಅಂದಾಗ ವೈ ಈಕ್ವಲ್ ಟು ಎರಡು ಆಗ್ತದ. ಇನ್ನು ವೈ ಈಕ್ವಲ್ ಟು ಜೀರೋ ತುಂಬಿದಾಗ ಎಕ್ಸ್ ಬೆಲೆ ಒಂದು ಬರ್ತದ. ಇನ್ನು ಎಕ್ಸ್ ಈಕ್ವಲ್ ಟು ಮೂರು ತುಂಬಿದಾಗ ವೈ ಬೆಲೆ ನಾಲ್ಕು ಬರ್ತದೆ. ನಕ್ಷಾ ವಿಧಾನದ ಮೂಲಕ ನಾವು ಇದನ್ನ ಚಿತ್ರದ ಮೂಲಕ ಈ ರೀತಿ ಪ್ರತಿನಿಧಿಸಬಹುದು. ಇಲ್ಲಿ ಚಿತ್ರದಲ್ಲಿ ಪಾಯಿಂಟ್ಗಳನ್ನು ಗುರ್ತ ಮಾಡಿ ನಂತರ ಎಕ್ಸ್ ಬೆಲೆ ನೋಡಿದಾಗ ಎಕ್ಸ್ ಬೆಲೆ ಎರಡು ಅದ. ಇಲ್ಲಿ ನಾವು ವೈ ಬೆಲೆ ನೋಡಿದಾಗ ವೈ ಬೆಲೆನು ಎರಡು ಅದ. ಎಕ್ಸ್ ಎರಡು, ಎಕ್ಸ್ ಈಕ್ವಲ್ ಟು ಎರಡು, ವೈ ಈಕ್ವಲ್ ಟು ಎರಡು ಆಗ್ತದ. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ರೆ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.